ಸೋಮವಾರದಿಂದ ರಾಜ್ಯದಾದ್ಯಂತ ಜಾತಿಗಣತಿ ಶುರು. ರಾಜ್ಯಪಾಲರಿಗೆ ಬಿಜೆಪಿ ನಿಯೋಗ ದೂರು. ಸರ್ಕಾರದ ಜಾತಿಗಣತಿ ಹಿಂದೆ ಕುತಂತ್ರ ಅಂತ ಕೇಸರಿ ಪಡೆ ಕಿಡಿ. ಜಾತಿಗಣತಿಗೆ ಕೌಂಟ್ ಡೌನ್ ಬೆನ್ನಲ್ಲೇ ಲಿಂಗಾಯತರಲ್ಲಿ ಗೊಂದಲ. ಇದೆಲ್ಲವನ್ನ ನೋಡೋಣ ಜಾತಿ ಜಿದ್ದು ನ್ಯೂಸ್ ಟಾಪ್ 9ನಲ್ಲಿ.
ಸರ್ಕಾರ ಹೊಸದಾಗಿ ಜಾತಿ ಸಮೀಕ್ಷೆಗೆ ಸಜ್ಜಾಗಿದೆ. ಮುಂದಿನ ಸೋಮವಾರದಿಂದಲೇ ರಾಜ್ಯಾದ್ಯಂತ ಹೊಸ ಜಾತಿಗಣತಿ ಶುರುವಾಗಲಿದೆ. ಸರ್ಕಾರ ಸಿದ್ಧಪಡಿಸಿರೋ ಕೈಪಿಡಿಯಲ್ಲಿ ಕ್ರಿಶ್ಚಿಯನ್ ಕಾಲಂನಲ್ಲಿ ಹಿಂದೂ ಜಾತಿಗಳ ಹೆಸರನ್ನ ಸೇರಿಸಿರೋದಕ್ಕೆ ಭಾರಿ ವಿರೋಧ ಕೇಳಿಬರ್ತಿದೆ. ಕುರುಬ ಕ್ರಿಶ್ಚಿಯನ್, ಬ್ರಾಹ್ಮಣ ಕ್ರಿಶ್ಚಿಯನ್ ಅಂತ ನಮೂದಿಸಿದ್ದು ಆಕ್ರೋಶದ ಅಣೆಕಟ್ಟು ಒಡೆಯೋದಕ್ಕೆ ಕಾರಣವಾಗಿದೆ. 47 ಜಾತಿಗಳ ಹೆಸರಿನ ಬಗ್ಗೆ ತೀವ್ರ ಆಕ್ಷೇಪ ವ್ಯಕ್ತವಾಗಿದೆ. ಸರ್ಕಾರದ ನಡೆಗೆ ಬಿಜೆಪಿ ಮತ್ತು ಹಿಂದೂ ಸಂಘಟನೆಗಳು ಸಿಟ್ಟಿಗೆದ್ದಿವೆ. ಬೃಹತ್ ಹೋರಾಟಕ್ಕೂ ಬಿಜೆಪಿ ಪ್ಲಾನ್ ಮಾಡ್ತಿದೆ. ಸರ್ಕಾರದ ನಡೆಯನ್ನ ಖಂಡಿಸಿ ಇದೀಗ ರಾಜ್ಯಪಾಲರಿಗೆ ಬಿಜೆಪಿ ನಾಯಕರ ನಿಯೋಗ ದೂರು ಕೊಟ್ಟಿದೆ. ದೂರು ಕೊಡೋಕ್ಕೂ ಮುಂಚೆ ದುಂಡು ಮೇಜಿನ ಸಭೆ ನಡೆಸಿ ರಾಜಭವನಕ್ಕೆ ಪಾದಯಾತ್ರೆ ಮೂಲಕ ದೂರು ಕೊಟ್ಟರು. ಬಿಜೆಪಿ ಸಂಸದ ಯದುವೀರ್ ಒಡೆಯರ್, ಪಿಸಿ ಮೋಹನ್ ಸೇರಿದಂತೆ ಹಲವರು ದೂರು ಕೊಟ್ಟಿದ್ದಾರೆ.
ಜಾತಿ ಸಮೀಕ್ಷಾ, ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆ ಏನು ಮಾಡ್ತಾ ಇದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಈ ಸರ್ಕಾರ, ಅದು ಅತಿ ಅವೈಜ್ಞಾನಿಕ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ನಿರ್ದಿಷ್ಟವಾಗಿ ಈ ಕ್ರಿಶ್ಚಿಯನ್ ಸಬ್ಕಾಸ್ಟ್ಗಳ ಒಂದು ಆರ್ಟಿಫಿಷಿಯಲ್ ಆಗಿ ಸೇರಿಸಿರ್ತಕ್ಕಂಥದ್ದು ಅತ್ಯಂತ ಖಂಡನೀಯ.
ಕ್ರಿಶ್ಚಿಯನ್ರು ಮತ್ತು ಮುಸ್ಲಿಮರ ಸಂಖ್ಯೆನ ಹೆಚ್ಚು ಮಾಡಬೇಕು ಅನ್ನುವಂಥ ಸ್ಪಷ್ಟವಾಗಿರೋ ಉದ್ದೇಶ ನಮ್ಮ ಆಧುನಿಕ ಕರ್ನಾಟಕದ ಎರಡನೇ ಟಿಪ್ಪು ಸುಲ್ತಾನ್ ಆಗಿರುವಂಥ ಸಿದ್ದರಾಮಯ್ಯ ಅವರದ್ದು ಉದ್ದೇಶ ಆಗಿದೆ.
ಗವರ್ನರ್ಗೆ ದೂರು ಕೊಡೋಕು ಮುಂಚೆ ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ಬಿಜೆಪಿ ನಾಯಕರು ಸಭೆ ಸೇರಿದ್ರು. ದುಂಡು ಮೇಜಿನ ಸಭೆಯಲ್ಲಿ 6 ಮಹತ್ವದ ನಿರ್ಣಯಗಳನ್ನ ಕೈಗೊಳ್ಳಲಾಗಿದೆ. ಹಿಂದೂಗಳ ಜಾತಿಯ ಪಟ್ಟಿಯಲ್ಲಿ ಕ್ರಿಶ್ಚಿಯನ್ ಹೆಸರು ಸೇರಿಸಿರೋದನ್ನ ತೆಗೆಯಬೇಕು, ಹೊಸದಾಗಿ ಸೇರಿಸಿದ 47 ಹೆಸರುಗಳನ್ನ ಕೈಬಿಡಬೇಕು, ಕ್ರಿಶ್ಚಿಯನ್ ಹೆಸರಿದ್ರೆ ಮೀಸಲಾತಿಯಲ್ಲಿ ಏರುಪೇರು ಆಗತ್ತೆ, ಇದರಿಂದ ಮತಾಂತರಕ್ಕೆ ಸರ್ಕಾರವೇ ಪ್ರೇರಣೆ ನೀಡ್ತಿದೆ ಅಂತ ಕಿಡಿಕಾರಿದ್ದಾರೆ.
ಉಪಜಾತಿಗಳ ಜೊತೆಯಲ್ಲಿ, ಹಿಂದೂ ಉಪಜಾತಿಗಳ ಜೊತೆಯಲ್ಲಿ ಕ್ರಿಶ್ಚಿಯನ್ ಎಂದು ನಮೂದಿಸಿದರೆ ಅವರಿಗೆ ಯಾವುದೇ ಮೀಸಲಾತಿಯನ್ನು ನೀಡುವುದಿಲ್ಲ ಎಂದು ಸರ್ಕಾರ ಮೊದಲು ಘೋಷಿಸಬೇಕೆಂದು.
ಸರ್ಕಾರದ ಜಾತಿಗಣತಿ ಹಿಂದೆ ಕುತಂತ್ರ, ಷಡ್ಯಂತ್ರ ಇದೆ ಅಂತ ಬಿಜೆಪಿ ನಾಯಕರು ಆರೋಪಿಸಿದ್ದಾರೆ.
ನಿರ್ಧಾರದ ಹಿಂದೆ ಕುತಂತ್ರನೂ ಇದೆ, ಷಡ್ಯಂತ್ರವೂ ಇದೆ. ಇತರೆ ಅಂತ ಕಾಲಮನ್ನು ಕೂಡ ಸೇರಿಸಿದ್ದಾರೆ, ಅದು ಕೂಡ ಕಾನೂನು ಬಾಹಿರವಾಗಿ ಇರುವಂಥದ್ದು.
ಕುರುಬ ಕ್ರಿಶ್ಚಿಯನ್ ಅಂತಂದರೆ ಇನ್ನೊಂದು ಸ್ವಲ್ಪ ದಿವಸಕ್ಕೆ ಕುರುಬ ಕ್ರಿಶ್ಚಿಯನ್ ಪೀಠ ಆಗುತ್ತೆ.
ಒಂದು ಹಿಂದೂ ಮತ್ತು ಒಂದು ಕ್ರಿಶ್ಚಿಯನ್ ಹೆಸರನ್ನ ಜಾತಿಯನ್ನು ಇಡ್ತಾ ಇದ್ದೀರಾ. ಇದೇನು ನೀವೇನ ನಿಮಗೇನ ನೀವು ಕನ್ವರ್ಟ್ ಮಾಡುವಂತಹ ಏನನ್ನ ಕಾಂಟ್ರಾಕ್ಟರ್ಗಳಾಗ್ಬಿಟ್ಟಿದ್ದೀರಾ ಏನು ಅಂತ.
ಬಹುಸಂಖ್ಯಾತ ಹಿಂದೂಗಳನ್ನ ವಿಭಜನೆ ಮಾಡುವ ಹುನ್ನಾರ ಅಂತ ರಂಭಾಪುರಿ ಶ್ರೀ ಕಿಡಿಕಾರಿದ್ದಾರೆ. ಗದಗದಲ್ಲಿ ಮಾತನಾಡಿದ ಅವರು, ಹಿಂದೂಗಳನ್ನ ದೂರ ದೂರ ಮಾಡಿದ್ರೆ ಬೇರೆಯವರಿಗೆ ರಾಜಕೀಯ ಅವಕಾಶ ಸಿಗುತ್ತೆ ಎನ್ನುವ ತಂತ್ರಗಾರಿಕೆ ಇದೆ. ಇದು ಬಹಳ ಮೇಲ್ಮಟ್ಟದಿಂದಲೇ ಆಗಿದೆ ಅಂತ ಅನುಮಾನ ವ್ಯಕ್ತಪಡಿಸಿದ್ದಾರೆ.
ಅಖಂಡವಾದಂಥ ಹಿಂದೂ ಸಮಾಜದ ಮೇಲೆ ದಬ್ಬಾಳಿಕೆ ಹಿಂದೂ ನಡೆದಿದೆ, ಇವತ್ತು ನಡೀತಾ ಇದೆ. ಕಾಲಾಂತರದಲ್ಲಿ ಇದು ಹಿಂಗೆ ರಾಜಕೀಯ ಒಂದು ನುಸುಳುವಿಕೆಯಿಂದ ಇಂಥ ಪ್ರಸಂಗಗಳು ನಡೀತಾ ಹೊರತು.
ಸೋಮವಾರದಿಂದ ರಾಜ್ಯಾದ್ಯಂತ ಜಾತಿಗಣತಿ ಆರಂಭವಾಗ್ತಿದೆ. ಈ ನಡುವೆ ಲಿಂಗಾಯತ ಸಮುದಾಯದಲ್ಲಿ ತಾವು ಏನೆಂದು ಬರೆಸಬೇಕು, ಧರ್ಮದ ಕಾಲಂನಲ್ಲಿ ಬರೆಸಬೇಕಾ, ಜಾತಿಯ ಕಾಲಂನಲ್ಲಿ ಬರೆಸಬೇಕಾ ಎಂಬ ಗೊಂದಲ ಸೃಷ್ಟಿಯಾಗಿದೆ. ಧರ್ಮದ ಕಾಲಂನಲ್ಲಿರುವ ಇತರೆ ಕಾಲಂನಲ್ಲಿ ವೀರಶೈವ ಲಿಂಗಾಯತ ಅಂತ ಬರೆಸುವಂತೆ ಮಹಾಸಭಾ ಸೂಚನೆ ನೀಡಿದೆ. ಆದ್ರೀಗ ಮಹಾಸಭಾದ ಈ ನಿಲುವಿಗೆ ಬಿಜೆಪಿಯ ಲಿಂಗಾಯತ ನಾಯಕರು ಭಿನ್ನ ನಿಲುವು ತಾಳಿದ್ದಾರೆ. ಜಾತಿಗಣತಿಯಲ್ಲಿ ಧರ್ಮದ ಕಾಲಂ ನಂಬರ್ 8ರಲ್ಲಿ 11 ಧರ್ಮದ ಗುರುತಿಸಿ ಬರೆಯಲು ಅವಕಾಶ ಕಲ್ಪಿಸಲಾಗಿದೆ. ಹಿಂದೂ, ಇಸ್ಲಾಂ, ಕ್ರೈಸ್ತ, ಜೈನ, ಸಿಖ್ ಅಂತ ನಮೂದಿಸಲಾಗಿದೆ. ಇದರಲ್ಲಿ ಕೊನೆಯ ಕಾಲಂನಲ್ಲಿ ಇತರೆ ಅಂತಾನೂ ತಿಳಿಸಲಾಗಿದೆ. ಇತರೆ ಕಾಲಂನಲ್ಲಿ ಧರ್ಮದ ಹೆಸರನ್ನ ಬರೆಸಬಹುದು. ಈ ಕಾಲಂನಲ್ಲಿ ವೀರಶೈವ ಲಿಂಗಾಯತ ಧರ್ಮ ಅಂತ ಬರೆಸುವಂತೆ ವೀರಶೈವ ಮಹಾಸಭಾ ಸೂಚನೆ ನೀಡಿದೆ. ಆದರೆ ಈ ನಿರ್ಧಾರವನ್ನ ಬಿಜೆಪಿ ಲಿಂಗಾಯತ ನಾಯಕರು ವಿರೋಧಿಸಿದ್ದಾರೆ. ಹಿಂದೂ ಧರ್ಮದ ಕಾಲಂನ ಅಡಿಯಲ್ಲಿ ಲಿಂಗಾಯತ ಅಂತ ಬರೆಸಬೇಕು ಅಂತ ನಿನ್ನೆ ನಡೆದ ಸಭೆಯಲ್ಲಿ ನಿರ್ಧಾರ ಮಾಡಲಾಗಿದೆ. ಯಡಿಯೂರಪ್ಪ ನೇತೃತ್ವದ ಲಿಂಗಾಯತ ಬಿಜೆಪಿ ನಾಯಕರು ಸಭೆ ಬಳಿಕ ಸಚಿವ ಮತ್ತು ಲಿಂಗಾಯತ ಮಹಾಸಭಾದ ಪ್ರಧಾನ ಕಾರ್ಯದರ್ಶಿ ಈಶ್ವರ್ ಖಂಡ್ರೆ ಅವರನ್ನ ಭೇಟಿಯಾಗಿದ್ರು. ಗೊಂದಲ ನಿವಾರಿಸುವ ಬಗ್ಗೆ ಮನವಿ ಮಾಡಿದ್ದಾರೆ. ಹುಬ್ಬಳ್ಳಿಯಲ್ಲಿ ಸೆಪ್ಟೆಂಬರ್ 19ಕ್ಕೆ ವೀರಶೈವ ಲಿಂಗಾಯತ ಸಮಾವೇಶವಿದ್ದು, ಈ ಸಮಾವೇಶದಲ್ಲಿ ನಿರ್ಧರಿಸುವ ಬಗ್ಗೆ ಚರ್ಚಿಸಲಾಗಿದೆ.
ನಮ್ಮ ಸರ್ಕಾರ ಯಾವುದೇ ಧರ್ಮವನ್ನು ಒಡೆಯುವಂಥ ಕೆಲಸ ಹಿಂದೇನೂ ಮಾಡಿಲ್ಲ, ಇವತ್ತಿಗೂ ಮಾಡಲ್ಲ, ಮುಂದೇನೂ ಮಾಡೋದಿಲ್ಲ. ಹೀಗಾಗಿ ನಾನು ಎಲ್ರಿಗೂ ವಿನಂತಿ ಮಾಡ್ತಾ ಇದ್ದೇನೆ, ಈಗಾಗಲೇ ಜನ ಸಮುದಾಯದವರು ಗೊಂದಲದಲ್ಲಿದ್ದಾರೆ, ಇನ್ನು ಹೆಚ್ಚಿನ ಗೊಂದಲ ನಿರ್ಮಾಣ ಮಾಡುವಂಥದ್ದು ಅವಶ್ಯಕತೆ ಇಲ್ಲ.
ಇನ್ನು ಪಂಚಮಸಾಲಿ ಲಿಂಗಾಯತರಲ್ಲೂ ಏನು ಬರೆಸಬೇಕು ಎಂಬ ಗೊಂದಲವಿದೆ. ಹೀಗಾಗಿ ಇಂದು 3 ಪಂಚಮಸಾಲಿ ಪೀಠದ ಸ್ವಾಮೀಜಿಗಳು ಬೆಂಗಳೂರಿನಲ್ಲಿ ಸಮಾವೇಶವಿದ್ದು, ಈ ಬಗ್ಗೆ ಚಿತ್ರದುರ್ಗದಲ್ಲಿ ಮಾತನಾಡಿದ ಹರಿಹರ ಪೀಠದ ವಚನಾನಂದ ಶ್ರೀಗಳು ಧರ್ಮದ ಕಾಲಂನಲ್ಲಿ ಹಿಂದೂ ಎಂದೇ ಬರೆಸಬೇಕು ಅಂತ ಹೇಳಿದ್ದಾರೆ.
ನಾವು ಕರ್ನಾಟಕದಲ್ಲಿರುವಂತಹ ವೀರಶೈವರಿರಲಿ ಲಿಂಗಾಯತರಿರಲಿ ಇದನ್ನು ಕ್ಲಾರಿಟಿ ಕೊಡ್ತೇವೆ, ಮತ್ತು ಗೊಂದಲ ಬೇಡ. ಸಾಮಾಜಿಕವಾಗಿ ವೀರಶೈವರು ಲಿಂಗಾಯತರು ಒಂದೇ. ನಾವು ಧರ್ಮದ ಕಾಲಮಲ್ಲಿ ಹಿಂದೂ ಅಂತಲೇ ಬರೆಸಬೇಕು.